ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. IPL ಶುರುವಾಗೋದು 22ನೇ ತಾರೀಕು ಆಗಿರ್ಬೋದು, ಬಟ್ ನಮ್ಮ RCB unbox event ಇತ್ತಲ್ಲ, ಅವತ್ತೇ ಶುರುವಾಗಿದೆ IPL. ಯಾಕಂದ್ರೆ ಎರಡು ಟೀಮು ಒಂದು ಮ್ಯಾಚ್ ಆಡಿದಾಗ ಎಷ್ಟೆಲ್ಲ ಜನ ಸೇರ್ತಾರೋ ಅದಕ್ಕಿಂತ ಜಾಸ್ತಿ ಜನ ಸೇರಿದ್ದಾರೆ. ಅಷ್ಟು ಜನ ಒಂದು ಈವೆಂಟ್ಗೆ ಬಂದಿದ್ರು ಅಂದ್ರೆ ನಮ್ಮ ಒಂದು RCB match ಅಲ್ಲ, ಈವೆಂಟ್ ಶುರುವಾದಾಗಲೇ IPL ಶುರುವಾಗಿದೆ ಅಂತ ಅರ್ಥ. ಪ್ರತಿ ಸಲ IPL starting match ಇಡೋದು ಅದೇ ಕಾರಣಕ್ಕೇನೆ. ನಿನ್ನೆ ನೋಡಿದಾಗ ಅನ್ಬಾಕ್ಸ್ ಇವೆಂಟ್ ಒಂದು ರಿವ್ಯೂ ನೋಡೋಣ, ಏನೆಲ್ಲ ಹೈಲೈಟ್ಸ್ ಇತ್ತಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಎಂತ ಕ್ರೇಜು ಮರ, ಎಂತ ಜನ, ಎಂತ ಒಂದು ಕ್ಯೂರಿಯಾಸಿಟಿ, ಎಷ್ಟು ಜನ ಸೇರಿದ್ರೆ ಅಂದ್ರೆ, ಎಷ್ಟು ಜನ ಒಂದು ಉತ್ಸಾಹದಿಂದ ಇದ್ರು ಅಂದ್ರೆ ನೋಡಿದಾಗ ತುಂಬಾ ಖುಷಿ ಆಯ್ತು. ನಮ್ ಟೀಮೇ ಪುಣ್ಯವಂತರಲ್ಲ, ನಾವು ಪುಣ್ಯವಂತರು. ಯಾಕಂದ್ರೆ ಅಂತ ಟೀಮ್ಗೆ ಸಪೋರ್ಟ್ ಮಾಡಕ್ಕೆ ಫ್ಯಾನ್ಸ್ ಅಂದ್ರೆ ಲಾಯಲ್, ಲಾಯಲ್ ಅಂದ್ರೆ ಫ್ಯಾನ್ಸ್. ಆ ಮಟ್ಟಕ್ಕೆ RCB 18 ವರ್ಷದಿಂದ ಕಾಪಾಡ್ಕಂತ ಬರ್ತಾ ಇದೆ.
As RCB splash of 2025 unite for their first.
ಮತ್ತೆ ನಿನ್ನೆ ನಡೆದ ಒಂದು ಅನ್ಬಾಕ್ಸ್ ಇವೆಂಟ್ ಅಲ್ಲಿ ಏನೇನೆಲ್ಲ ಹೈಲೈಟ್ಸ್ ಇತ್ತು, ಆ ಹೈಲೈಟ್ಸ್ ಅಲ್ಲಿ ಯಾವ್ಯಾವ ತುಂಬಾ ಇಂಪಾರ್ಟೆಂಟ್ ಎಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೇನೆ IPL update ಬಗ್ಗೆ ತುಂಬಾ ಬೇಗ ಸಿಗ್ತಾ ಇರುತ್ತೆ. ಪಿಚ್ ರಿಪೋರ್ಟ್ ಆಗಿರ್ಬೋದು, ಮ್ಯಾಚ್ ಯಾವ ರೀತಿ ಆಗುತ್ತೆ, ಟಾಸ್ ಪ್ರಿಡಿಕ್ಷನ್, ಮ್ಯಾಚ್ ಪ್ರಿಡಿಕ್ಷನ್, ಕೇವಲ ಪ್ರಿಡಿಕ್ಷನ್ ಆಗಿರುತ್ತೆ, ಮ್ಯಾಚ್ ಆಮೇಲೆ ನಡೆಯುತ್ತೆ, ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ ಸಿಗ್ತಾ ಇರುತ್ತೆ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇದಾಗಿ ಹೈಲೈಟ್ಸ್ ಅಂದ್ರೆ ದಯವಿಟ್ಟು ನಮ್ಮ ಅಪ್ಪು ಸಾರ್ ಅವರ ಒಂದು ಟ್ರಿಬ್ಯೂಟ್ ಮಾಡ್ತಾರೆ ಈ ಒಂದು ಅನ್ಬಾಕ್ಸ್ ಇವೆಂಟ್ ನ. ತುಂಬಾ ಖುಷಿ ಆಗುತ್ತೆ ಗುರು. ಯಾಕಂದ್ರೆ ಒಬ್ಬ ಅಂದ್ರೆ ನಮ್ಮ ಕರ್ನಾಟಕ ಅಲ್ದೇನೆ ಇಡೀ ಭಾರತಕ್ಕೆ ಗೊತ್ತಿರುವಂತ ವ್ಯಕ್ತಿ ಬಗ್ಗೆ ಅವ್ರು ಇಲ್ದಾಗ ಅವ್ರದ್ದು ಒಂದು ಟ್ರಿಬ್ಯೂಟ್ ಮಾಡಿ ಅವ್ರಿಗೆ ಸಮರ್ಪಣೆ ಮಾಡ್ತಾರೆ ಒಂದ್ ಇದು ಅಂದ್ರೆ ತುಂಬಾ ಖುಷಿ ಕೊಡ ಅನ್ಸುತ್ತೆ. ಮತ್ತೆ ಅಪ್ಪು ಅವರಿಗೆ ಒಂದು ಸಾಂಗ್ಸ್ ಎಲ್ಲ ಆಡ್ತಾರೆ. ಇನ್ನು ಅದಾದ ಮೇಲೆ ಹೈಲೈಟ್ ಏನಂದ್ರೆ ಸ್ಪೋರ್ಟ್ಸ್ ಬಗ್ಗೆ ಆಮೇಲೆ ಮಾತಾಡೋಣ. ಇನ್ನು ಇದ್ರಲ್ಲಿ ಬಂದ್ಬಿಟ್ಟು ಎಂಟರ್ಟೈನ್ಮೆಂಟ್ ಬಂದಾಗ ಗೊತ್ತೇ ಇರುತ್ತೆ, ಸಂಜಿತ್ ಹೆಗಡೆ ಅವರು ಒಂದು ಹಾಡು ಹಾಡ್ತಾರೆ, ಆಮೇಲೆ ಐಶ್ವರ್ಯ ರಂಗರಾಜನ್ ಅವರ ಒಂದು ಸಿಂಗಿಂಗ್ ಆಗಿರ್ಬೋದು, ಅದಾದ್ಮೇಲೆ ಹನುಮಂತ ಕೈಂಡ್ಸ್ ಆಗಿರ್ಬೋದು. ತುಂಬಾ ಅಂದ್ರೆ ತುಂಬಾ ಸೌಂಡ್ ಮಾಡ್ತಾರೆ, ತುಂಬಾ ಒಂದು ಎಫೆಕ್ಟ್ ಇರುತ್ತೆ, ತುಂಬಾ ಖುಷಿ ಕೂಡ ಆಗುತ್ತೆ. ಖಂಡಿತವಾಗ್ಲೂ ಒಂದಂತೂ ಸತ್ಯ, RCB unbox event ಒಂದು ಮೂವ್ಮೆಂಟ್ ಇರುತ್ತಲ್ಲ, ಫ್ಲಾಗ್ ಆನ್ ಮಾಡಿ ಒಂದು ಮೊಬೈಲ್ ಟಾರ್ಚರ್ ಅಲ್ಲಿ ಅಂತ ತೋರ್ಸೋದು, ಖಂಡಿತವಾಗ್ಲೂ ಯಾವುದೇ ಎರಡು ಟೀಮ್ ಮಾಡಿದಾಗ ಕೂಡ ಅಷ್ಟು ಪಾಪ್ಯುಲೇಷನ್ ಇರಲ್ಲ, ಅಷ್ಟು ಫ್ಯಾನ್ಸ್ ಸೇರಲ್ಲ ಅನ್ಸುತ್ತೆ, ಅಷ್ಟು ಜನ ಸೇರಿದ್ರು. ಇದು ಕೇವಲ RCB unbox event ಆಗಿರುತ್ತೆ, ಅಲ್ಲಿ ಯಾವುದೇ ಮ್ಯಾಚ್ ನಡೆಯಲ್ಲ, ಆದ್ರೂ ಅಷ್ಟು ಜನ ಸೇರ್ತಾರೆ ಅಂದ್ರೆ ಹ್ಯಾಂಡ್ಸ್ ಆಫ್ ಟು ಫ್ಯಾನ್ಸ್ ಅಂತ ಹೇಳ್ಬೋದು. RCB ಫ್ಯಾನ್ಸ್ಗೆ ಅಷ್ಟೆಲ್ಲ ಸೇರಿರ್ತಾರೆ. ಇನ್ನು ಮುಖ್ಯವಾಗಿ ಮಾತಾಡ್ಲೇಬೇಕಂದ್ರೆ ಆಲ್ರೆಡಿ ಹೇಳಿದೆ, ಪುನೀತ್ ಸರ್ ಅವ್ರ ಬಗ್ಗೆ ಒಂದು ಟ್ರಿಬ್ಯೂಟ್ ಮಾಡಿರ್ತಾರೆ, ಅವ್ರ ಬರ್ತ್ಡೇ ಬಗ್ಗೆ ಒಂದು ಸಾಂಗ್ ಹಾಕ್ತಾರೆ, ಅವ್ರ ಬರ್ತ್ಡೇ ಬಗ್ಗೆ ಆಗಿರ್ಬೋದು, ಒಂದು ಟ್ರಿಬ್ಯೂಟ್ ಮಾಡಾಗಿರ್ಬೋದು. ತುಂಬಾ ಖುಷಿ ಕೂಡ ಸುದ್ದಿ ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಇದು ಸಮರ್ಪಣೆ ಮಾಡಿರೋದಕ್ಕೆ. ಇನ್ನು ಸ್ಪೋರ್ಟ್ಸ್ ಅಂತ ತಗೊಂಡ್ರೆ ಖಂಡಿತವಾಗ್ಲೂ ಮೊದಲೇದಾಗೆ ಯಾರ್ಕರ್ ಚಾಲೆಂಜ್ ಇರುತ್ತೆ. ಪ್ರತಿಯೊಬ್ಬ ಬೌಲರ್ಸ್ ಇರ್ತಾರೆ, ಬೌಲರ್ಸ್ ಎಲ್ಲ ಯಾರ್ಕರ್ ಹಾಕ್ತಾರೆ, ಕರೆಕ್ಟಾಗಿ ಯಾರ್ಕರ್ ಯಾರೆಲ್ಲ ಹಾಕ್ತಾರೆ ಅವ್ರು ವಿನ್ ಆಗ್ತಾರೆ. ನಿನ್ನೆ ನಡೆದ ಅನ್ಬಾಕ್ಸ್ ಇವೆಂಟ್ ಅಲ್ಲಿ ಇದೊಂದು ಹೈಲೈಟ್ ಆಗಿತ್ತು. ಯಾಕಂದ್ರೆ ತುಂಬಾ ಜನ ಬೌಲರ್ ಮಾಡಿದ್ರು, ಬಟ್ ಯಾರ್ಕರ್ ಸ್ವಲ್ಪ ಜನನ ಹಾಕಿದ್ರು ಅನ್ಸುತ್ತೆ.
ಖಂಡಿತವಾಗ್ಲು. ಇನ್ನು ಅದಾದ್ಮೇಲೆ ಸಿಕ್ಸ್ ಎಲ್ಲ ನೋಡ್ಬೋದು, ಸಿಕ್ಸ್ ಎಲ್ಲ ಹೊಡೆದಿದ್ದು ರೋಮಿಯೋ ಶತರ್ಫುಡ್ ಆಗಿರ್ಬೋದು, ನಮ್ಮ ಜಾಕಬ್ ಆಗಿರ್ಬೋದು, ಅದಾದ್ಮೇಲೆ ಟಿಮ್ ಡೇವಿಡ್ ಆಗಿರ್ಬೋದು, ಲಿವಿಂಗ್ಸ್ಟನ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಇವರೆಲ್ಲ ಸಿಕ್ಸಸ್ ಎಲ್ಲ ಹೊಡಿತಾರೆ. ಮುಖ್ಯವಾಗಿ ಜಿತೇಶ್ ಶರ್ಮಾ ಹೊಡಿರೋ six out of the ground ಆಗುತ್ತೆ ಖಂಡಿತವಾಗ್ಲು. ಮತ್ತೆ ಮ್ಯಾಚ್ ಅಲ್ಲೂ ಇದೇ ಆಡ್ತಾರ ಅಂತ ಕೇಳ್ಬೇಡಿ, ಯಾಕಂದ್ರೆ ಅದು ಮಿಷಿನ್ ಹಾಕೋ ಬೌಲು, ಆ ಬೌಲ್ ಏನು ಮಿಷಿನ್ ಹಾಕೋ ಒಂದು ಬಾಲ್ ಇಂದ ಆ ರೀತಿ ಬರುತ್ತೆ, ಕರೆಕ್ಟ್ ಬ್ಯಾಟ್ ಸಿಗುತ್ತೆ, ಅದಕ್ಕೆ ಆ ರೀತಿ ಆಡಿರ್ತಾರೆ. ಬಟ್ ಮ್ಯಾಚ್ ಅಲ್ಲಿ ಇದು ಬೇರೆನೇ ಇರುತ್ತೆ, ಅದಾಗುತ್ತೆ. ಒಂದು ಅದೇ ಹೇಳ್ದಲ್ಲ, ಯಾರ್ಕರ್ ಚಾಲೆಂಜ್ ಇರುತ್ತೆ, ಸಿಕ್ಸರ್ ಚಾಲೆಂಜ್ ಇರುತ್ತೆ, ಅದಾದ್ಮೇಲೆ ರನ್ನಿಂಗ್ ಕ್ಯಾಚಸ್ ಇರುತ್ತೆ. ರನ್ನಿಂಗ್ ಕ್ಯಾಚಸ್ ಅಲ್ಲಿ ಕೂಡ ತುಂಬಾ ಜನ ಪಾರ್ಟಿಸಿಪೇಟ್ ಮಾಡ್ತಾರೆ, ವಿನ್ ಆಗ್ತಾರೆ. ಇನ್ನು ಅದಾದ್ಮೇಲೆ ಕಿಂಗ್ ಕೊಹ್ಲಿ ಎಂಟ್ರಿ ಕೊಡ್ತಾರೆ. ಕಿಂಗ್ ಕೊಹ್ಲಿ ಎಂಟ್ರಿ ಕೊಟ್ಟ ಮೇಲೆ ಹೇಳ್ತಾರೆ, ಒಂದು ನಮ್ಮ ರಜತ್ ಅವ್ರ ಬಗ್ಗೆ ಹೇಳ್ತಾರೆ ತುಂಬಾನೇ. ಯಾಕಂದ್ರೆ ಒಬ್ಬ ವ್ಯಕ್ತಿ ತುಂಬಾ ಹೋಪ್ ಇದೆ, ತುಂಬಾ ಚೆನ್ನಾಗಿ ಆಡ್ತಾರೆ, ಹಾಗೆ ಹೀಗೆ ಅಂತ ಸ್ವಲ್ಪ ಮೇಲೆತ್ತ ಕೆಲಸ ಆಗುತ್ತೆ ರಜತ್ ಅವ್ರ ಬಗ್ಗೆ. ಇನ್ನೊಂದು ಇಲ್ಲಿ ಹನುಮಾನ್ ಕೈಂಡ್ಸ್ ಆಡಿರೋ ಸಾಂಗ್ಸ್ ಆಗಲಿ ತುಂಬಾ ಹಿಟ್ ಆಗುತ್ತೆ, ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ಇನ್ನೊಂದು ಕರ್ನಾಟಕ ವೀಲ್ ಚೇರ್ ಟೀಮ್ ಬರುತ್ತೆ. ಆ ಟೀಮ್ಗೆ ಕೊಹ್ಲಿ ಮತ್ತು ಟೀಮ್ ಅವರೆಲ್ಲ ಹೋಗಿ ಇದು ಮಾಡ್ತಾರೆ, ಎಲ್ಲ ಅಪ್ರಿಷಿಯೇಟ್ ಮಾಡ್ತಾರೆ, ಅವರಿಗೆಲ್ಲ ಒಂದು thanks ಹೇಳ್ತಾರೆ ಬಂದಿರೋ ಕಾರಣಕ್ಕೇನೆ. ಅವರು ಕೂಡ ತುಂಬಾ ಖುಷಿ ಆಗುತ್ತೆ. ಅದಾದ್ಮೇಲೆ ಎರಡು ಮ್ಯಾಚ್ ಆಡ್ತಾರೆ ಸಿಂಪಲ್ ಆಗಿ. ಆ ಮ್ಯಾಚ್ ಅಲ್ಲಿ ಜಿತೇಶ್ ಶರ್ಮಾ ಟೀಮ್ ಎರಡು ಟೀಮ್ ಎರಡು ಗೇಮ್ ಎರಡು ಗೇಮ್ ಅವರೇ ಗೆಲ್ತಾರೆ. ಹೀಗೆ ಪ್ರತಿಯೊಂದು ಒಂದು ಅನ್ಬಾಕ್ಸ್ ಇವೆಂಟ್ ಅಲ್ಲಿ ನಡೆದ ಸಂಘಟನೆಗಳು ತುಂಬಾನೇ ಚೆನ್ನಾಗಿತ್ತು. ಹೈಲೈಟ್ ಅಂದ್ರೆ ಹೇಳ್ದಲ್ಲ, ಎಂಟರ್ಟೈನ್ಮೆಂಟ್ ಅಂತ ಬಂದ್ರೆ ಹನುಮಾನ್ ಕೈಂಡ್ಸ್ ಅಪ್ಪ ಸಿಂಗಿಂಗ್ ಆಗಿರ್ಬೋದು, ಸಂಜಿತ್ ಹೆಗಡೆ, ಐಶ್ವರ್ಯ ನಟರ ರಂಗರಾಜನ್, ಅದಾದ್ಮೇಲೆ ನಮ್ಮ ಆಸ್ಟ್ರೇಲಿಯಾ ಒಬ್ಬ ಸಿಂಗರ್ ಬಂದಿರ್ತಾರೆ. ಇವರೆಲ್ಲ ಹೈಲೈಟ್ಸ್ ಎಂಟರ್ಟೈನ್ಮೆಂಟ್ ಆಗಿತ್ತು. ಇನ್ನು ಸ್ಪೋರ್ಟ್ಸ್ ಅಂತ ತಗೊಂಡ್ರೆ ಹೇಳ್ದಲ್ಲ, ಮೊದಲನೇದಾಗಿ ಯಾರ್ಕರ್ ಚಾಲೆಂಜ್ ಇತ್ತು, ಆಮೇಲೆ ಸಿಕ್ಸ್ ಚಾಲೆಂಜ್ ಇತ್ತು, ಆಮೇಲೆ ಫೀಲ್ಡಿಂಗ್ ಚಾಲೆಂಜ್ ಇತ್ತು. ಇನ್ನು ಅದಾದ್ಮೇಲೆ ಮ್ಯಾಚ್ ಎಲ್ಲ ಆಡಿಸ್ತಾರೆ. ಕೊಹ್ಲಿ ಎರಡು ಬಗ್ಗೆ, ರಜತ್ ಅವ್ರ ಬಗ್ಗೆ ಹೇಳ್ತಾರೆ. ಅದೇ ರೀತಿಯಾಗಿ ಅಲ್ಲಿ ಬಂದಿರೋ ಫ್ಯಾನ್ಸ್ ಮಾತ್ರ ಹೈಲೈಟ್ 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 ಆಗಿರ್ಬೋದು. ನಮ್ಮ ನ್ಯಾಗ್ಸ್ ಕೂಡ ಹೋಗಿ ಎಲ್ಲ ಜನ ಜನ ಕೇಳ್ತಾರೆ, ಅಲ್ಲಿ RCB ಅಂತ ಕಿರಿಸ್ತಾರೆ. ಆ ಕಿರ್ಚೋದಕ್ಕೆ ಕೊಡ್ಬೋದು ಬಿಡು ಒಂದು ಅವಾರ್ಡ್ ಅಂತ ಹೇಳ್ಬೋದು. ಆ ರೀತಿಯಾಗಿತ್ತು ನಿನ್ನೆ ಒಂದು ಅನ್ಬಾಕ್ಸ್ ಇವೆಂಟ್ ಅಲ್ಲಿ. ಮತ್ತೆ ನೀವು ಅನ್ಬಾಕ್ಸ್ ಇವೆಂಟ್ ನೋಡಿದ್ರೆ ಯಾವ ಒಂದು ಮೂಮೆಂಟ್ ನಿಮಗೆ ತುಂಬಾ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. IPL ಬಗ್ಗೆ ಅಪ್ಡೇಟ್ಸ್ ಬೇಕಂದ್ರೆ ಮಿಸ್ ಮಾಡ್ದೆ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡಿದ್ರ ಡನ್ ಡನ್. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನೋಡೋಣ, ಒಳ್ಳೊಳ್ಳೆ ಅಪ್ಡೇಟ್ ಕೊಡೋಕ್ಕಂತೂ ಖಂಡಿತವಾಗ್ಲೂ ಪ್ರಯತ್ನ ಪಡ್ತೀನಿ. ಅಪ್ಡೇಟ್ ಅಂತೂ ಸಿಕ್ಕೇ ಸಿಗುತ್ತೆ. ಮ್ಯಾಚ್ ಸ್ಟಾರ್ಟ್ ಆಗಲಿ, ಆಮೇಲೆ ನಮ್ಮ ಪ್ರಿಡಿಕ್ಷನ್ ಬಗ್ಗೆ ನಿಮಗೆ ಒಂದು ಐಡಿಯಾ ಅಂತೂ ಬಂದೇ ಬರುತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ RCB.